ಬಿಗ್ ಬಾಸ್ ಸ್ಪರ್ಧಿಗಳಾಗಿರುವಂತಹ vinay gowda ಹಾಗೂ ರಜತ್ ಅವರು ಇದೀಗ ಪರಪ್ಪನ ಅಗ್ರಹಾರ ಸೇರಿರುವಂತದ್ದು. ಇವರಿಬ್ರು ಕೂಡ ಸೇರಿ ಮಾಡಿದಂತ ಒಂದು ರೀಲ್ ಈ ಒಂದು ಕಂಟಕಕ್ಕೆ ದಾರಿ ಮಾಡಿಕೊಡ್ತಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆಕ್ಚುಲ್ ಆಗಿ ಅವರಿಬ್ರು ಮಾಡಿದಂತ ಒಂದು ರೀಲ್ ಅಲ್ಲಿ ಏನೇನೆಲ್ಲ ವಯಲೇಷನ್ಸ್ ಗಳಿದೆ ಮತ್ತೆ ಯಾರು ಇವರಿಬ್ಬರ ಪರವಾಗಿ ಎಫ್ I R ನ ದಾಖಲು ಮಾಡಿದ್ರು, ಹಾಗೆ ಎಫ್ I R ಅಲ್ಲಿ ಏನು ಉಲ್ಲೇಖ ಇದೆ ಅಂತ ಕಂಪ್ಲೀಟ್ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ ನೋಡಿ. ಫೇಸ್ಬುಕ್ ಅಲ್ಲಿ ಯಾವ್ದಾದ್ರು ಮಾತ್ರ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಅದು ಬಿಗ್ ಬಾಸ್ ಸೀಸನ್ ಹತ್ತರ ಹಾಗೂ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿಗಳಾಗಿರುವಂತಹ vinay gowda ಹಾಗೂ ರಜತ್ ಅವರು ಇದೀಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂದ್ರೆ ಕಲರ್ಸ್ ಕನ್ನಡದಲ್ಲಿ ಬರ್ತಿರುವಂತಹ ಒಂದು ರಿಯಾಲಿಟಿ ಶೋ ನಲ್ಲಿ ಇವರಿಬ್ರು ಕೂಡ ಭಾಗವಹಿಸಿರ್ತಾರೆ. ಸೊ ಈ ಒಂದು ಶೂಟಿಂಗ್ ನ ಸಂದರ್ಭದಲ್ಲಿ ನಾಗರಬಾವಿ ಅಕ್ಷಯ್ ಸ್ಟುಡಿಯೋ ಎಂಬಂತ ಸ್ಥಳದಲ್ಲಿ ಈ ಒಂದು ರೀಲ್ ನ ಶೂಟ್ ಮಾಡಲಾಗುತ್ತೆ ಒಂದು ಸಿಕ್ಕಂತ ಬ್ರೇಕ್ ನಲ್ಲಿ. ಸೊ ಈ ಒಂದು ರೀಲ್ ನಲ್ಲಿ ಪ್ರಮುಖವಾಗಿ ರಜತ್ ಅವರು ದರ್ಶನ್ ಅವರ ಕ್ಯಾರೆಕ್ಟರ್ ನ ಪ್ಲೇ ಮಾಡ್ತಾ ಇರ್ತಾರೆ ಹಾಗೂ ಆ vinay gowda ಅವರು ಪುಷ್ಪ ಒಂದು ಕ್ಯಾರೆಕ್ಟರ್ ನ ಪ್ಲೇ ಮಾಡ್ತಾ ಇರ್ತಾರೆ. ಸೊ ಅವರಿಬ್ರು ಕೂಡ ಒಂದೊಂದು ಕೈಯಲ್ಲಿ ಲಾಂಗ್ ನ ಹಿಡ್ಕೊಂಡು ಈ ಒಂದು ರೀಲ್ ನ ಶೂಟ್ ಮಾಡಲಾಗಿದೆ. ಇದನ್ನೆಲ್ಲ ಹೊರತುಪಡಿಸಿ ರಜತ್ ಅವರು ಯಾವಾಗ ಈ ಒಂದು ರೀಲ್ ನ ತನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಪೋಸ್ಟ್ ಮಾಡ್ತಾರೋ ಆಗ ಇನ್ನೊಂದು ಕೂಡ ಸಂಕಷ್ಟ ಎದುರಾಗುತ್ತೆ. ಏನಪ್ಪಾ ಅಂದ್ರೆ ರಜತ್ ಅವರು ತೊಟ್ಟಂತ ಒಂದು ಡ್ರೆಸ್ ನಲ್ಲಿ, ರಜತ್ ಅವರು ತೊಟ್ಟಂತ ಒಂದು ಪ್ಯಾಂಟು ಮತ್ತೆ ಶರ್ಟ್ ಅಲ್ಲಿ ಪ್ಯಾಂಟ್ ಅಲ್ಲಿ ಅನೇಕ ಫಿಲ್ಮ್ಸ್ ಗಳ ಹೆಸರು ಕೂಡ ಇರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಅಣ್ಣವರು ಅಂತ ತನ್ನ ಕಾಲಿನಲ್ಲಿ ಅಣ್ಣವರು ಅನ್ನುವಂತ ಒಂದು ನೇಮ್ ಕೂಡ ಮೆನ್ಷನ್ ಆಗಿರುವಂತದ್ದು. ಸೊ ಈ ಒಂದು ವಿಚಾರ ಪೋಸ್ಟ್ ಆದ ನಂತರ ತುಂಬಾ ನೆಗೆಟಿವ್ ರೆಸ್ಪಾನ್ಸ್ ಗಳು ಬರುತ್ತೆ. ಈ ಒಂದು ವಿಚಾರ ವೈರಲ್ ಕೂಡ ಆಗುತ್ತೆ ಮತ್ತೆ ನ್ಯೂಸ್ ಚಾನೆಲ್ಸ್ ಗಳು ಕೂಡ ಈ ಒಂದು ವಿಷಯದ ಬಗ್ಗೆ ಪ್ರಕಟಣೆ ಮಾಡ್ತಾರೆ. ಇದೆಲ್ಲ ಆದ ನಂತರ ಒಂದು ಎಫ್ I R ಕೂಡ ಇವರಿಬ್ರ ಮೇಲೆ ದಾಖಲಾಗುತ್ತೆ. ಏನಪ್ಪಾ ಅಂದ್ರೆ ಇವರಿಬ್ರು ಸೇರಿ ನಮ್ಮ ನೆಮ್ಮದಿನ ಹಾಗೂ ಶಾಂತಿನ ಹಾಳು ಮಾಡ್ತಾ ಇದಾರೆ ಅಂತ. ಸೊ ಈಗ ಬಸವೇಶ್ವರ ನಗರದಲ್ಲಿರುವಂತಹ ಪೊಲೀಸ್ ಠಾಣೆ ಒಂದು ಇವರಿಬ್ರು ಮೇಲೆ ಆಕ್ಷನ್ ತಗೊಂಡು ಇವರಿಬ್ರನ್ನ ಪೊಲೀಸ್ ಠಾಣೆಗೆ ಹಾಕ್ತಾರೆ ಮತ್ತೆ ವಿಚಾರಣೆ ಕೂಡ ನಡೆಸ್ತಾರೆ. ನಡೆಸಿದಂತ ಸಂದರ್ಭದಲ್ಲಿ ಅವ್ರ ಕೈಲಿರುವಂತಹ ಮಚ್ಗಳು ರಿಯಲ್ ಆ ಫೇಕ್ ಅನ್ನುವಂತ ಕ್ವಶನ್ ನ ಕೇಳಿದಾಗ ಅವರಿಬ್ರು ಇದು ಫೈಬರ್, ಇದು ಪ್ರಾಪರ್ಟಿ ಸೆಟ್ ಆಗಿರುತ್ತೆ ಅಂತ ಕೂಡ ಇವರಿಬ್ರು ತಿಳಿಸಿರುವಂತದ್ದು. ತಿಳಿಸಿ ಒಂದು ನೋಟಿಸ್ ನ ಕೊಟ್ಟು ಇವರಿಬ್ರನ್ನ ಮನೆಗೆ ತೆರಳಿಸಿದಂತ ಸಂದರ್ಭದಲ್ಲಿ ಆ ಆಕೆ ಪೊಲೀಸರು ಒಂದು ಹೇಳಿಕೆಯನ್ನು ಕೊಟ್ಟಿ ಕೊಟ್ಟಿರ್ತಾರೆ. ಏನಪ್ಪಾ ಅಂದ್ರೆ ನೀವು ಆ ಒಂದು ರೀಲಲ್ಲಿ ಇಟ್ಕೊಂಡಿದಂತ ಶಸ್ತ್ರಾಸ್ತ್ರಗಳನ್ನ ನಮ್ಗೆ ಹಿಂದಿರುಗಿಸ್ಬೇಕು ಅಂತ ಕೂಡ ಪೊಲೀಸರು ಕೇಳ್ಕೊಂಡಿರ್ತಾರೆ. ಕೇಳಿದಂತ ಸಂದರ್ಭದಲ್ಲಿ ಇಲ್ಲಿ ಏನಾಗುತ್ತೆ ಅಂದ್ರೆ ಅದು ಆಕ್ಚುಲ್ ಆಗಿ ನಕಲಿಯ ಲಾಂಗ್ಗಳಾಗಿರ್ತವೆ. ಸೊ ಈ ಒಂದು ವಿಚಾರದ ಬಗ್ಗೆ ಮತ್ತೆ ಪೊಲೀಸ್ ಠಾಣೆಯವರು ಆಕ್ಷನ್ ನ ತಗೊಂಡು ಅವರಿಬ್ರನ್ನ ರಾತ್ರೋರಾತ್ರಿ ಪರಪ್ಪನ ಅಗ್ರಹಾರಕ್ಕೆ ದಾಖಲು ಮಾಡ್ತಾರೆ. ಸಾಕ್ಷಿ ನಾಶ ಅಂತಾನೂ ಕೂಡ ಈ ಒಂದು ವಿಚಾರ ಈಗ ಸುದ್ದಿ ಮಾಡ್ತಿರುವಂತದ್ದು. ಆ ಸೊ ಇಲ್ಲಿ ಆಕ್ಚುಲ್ ಆಗಿ ಆಗ್ತಿರುವಂತದ್ದು ಏನಪ್ಪಾ ಅಂದ್ರೆ ಇವರಿಬ್ರು ಕೂಡ ಸೆಲೆಬ್ರಿಟಿಗಳಾಗಿ ಒಂದು ತಪ್ಪಾದ ರೀಲ್ ನ ಮಾಡ್ತಾ ಇದ್ದಾರೆ ಮತ್ತೆ ಜನರಿಗೆ ತಪ್ಪಾದ ಸಂದೇಶಗಳನ್ನ ಕೊಡ್ತಾ ಇದ್ದಾರೆ. ಈಗ ಜನರು ಯಾವ ರೀತಿ ಇದಾರೆ ಅಂದ್ರೆ ಅವರ ಸೆಲೆಬ್ರಿಟೀಸ್ಗಳು ಏನೇನೆಲ್ಲ ಮಾಡ್ತಿದ್ರು ಅದನ್ನ ಅವರು ಮತ್ತೆ ಅದನ್ನೇ ಆ ಒಂದು ಟ್ರೆಂಡ್ ನ ಇಟ್ಕೊಂಡು ಪುನಃ ಅವರು ಅದನ್ನೇ ಮಾಡ್ತಾರೆ ಮತ್ತೆ ಅದನ್ನು ಕೂಡ ಅವರು ರಿಪೀಟ್ ಮಾಡ್ತಾರೆ ಅಂತ ಕಾರಣದಿಂದ ಪೊಲೀಸರು ಈ ಒಂದು ವಿಚಾರನ ಧ್ವನಿನ ಎತ್ತುತ್ತಾರೆ ಮತ್ತೆ ನೀವು ಆಕ್ಚುಲ್ ಆಗಿ ವೈಲೇಷನ್ ನ ಕ್ರಿಯೇಟ್ ಮಾಡಿದ್ರ, ಲಾಂಗ್ ನ ಇಟ್ಕೊಂಡು ಈಗ ನೀವು ಮಾಡಿದ್ದು ವಿಡಿಯೋ ಇದೀಗ ಮತ್ತೆ ಇನ್ನೊಬ್ರು ಯಾರೋ ಈ ಒಂದು ವಿಚಾರದ ಬಗ್ಗೆ ಮತ್ತೆ ರೀಲ್ ನ ಮಾಡ್ತಾರೆ ಅಂತ ಈ ಒಂದು ನಿಟ್ಟಿನಲ್ಲಿ ಪೊಲೀಸರು ಕೂಡ ಅವರಿಬ್ರನ್ನ ಇದೀಗ ಬಂಧಿಸಿರುವಂತದ್ದು. ಪರಪ್ಪನ ಅಗ್ರಹಾರದಲ್ಲೂ ಕೂಡ ಅವರಿಬ್ರು ಇದೀಗ ಇರುವಂತದ್ದು. ಸೊ ಇದಿಷ್ಟೇ ನ್ಯೂಸ್ ಚಾನೆಲ್ಸ್ಗಳು ಪ್ರಕಟಣೆ ಮಾಡಿರ್ತಾರೆ ವಿಷಯಗಳನ್ನ. ಇದಾದ ನಂತರ ಏನೇನೆಲ್ಲ ಆಯ್ತು ಅಂತ ಏನೂ ಕೂಡ ನ್ಯೂಸ್ ಮೀಡಿಯಾಸ್ಗಳು ಮತ್ತೆ ಯಾರು ಕೂಡ ಈ ಒಂದು ವಿಚಾರದ ಬಗ್ಗೆ ಪ್ರಕಟಣೆ ಕೂಡ ಮಾಡಿಲ್ಲ. ಸ್ವತಃ ತನ್ನ ರಜತ್ ಫ್ಯಾಮಿಲಿ ಕೂಡ ಹಾಗೂ ವಿನಯ್ ಫ್ಯಾಮಿಲಿ ಕೂಡ ಈ ಒಂದು ವಿಷಯದ ಬಗ್ಗೆ ಪ್ರಕಟಣೆ ಮಾಡಿಲ್ಲ ಮತ್ತೆ ಅಪ್ಡೇಟ್ಸ್ ಗಳನ್ನು ಕೂಡ ಕೊಟ್ಟಿಲ್ಲ. ಸೊ ಈ ಒಂದು ವಿಷಯದ ಬಗ್ಗೆ ಅವರಿಬ್ರು ಕೂಡ ಇದೀಗ ಪೊಲೀಸ್ ಠಾಣೆಯ ಮೆಟ್ಲುನ ಏರಿರುವಂತದ್ದು. ಪೊಲೀಸರು vinay gowda ಹಾಗೂ ರಜತ್ ಅವ್ರನ್ನ ಕರ್ಕೊಂಡು ಸ್ಥಳ ಮಹಜರನ್ನು ಕೂಡ ಮಾಡಿಸ್ತಾರೆ. ಸೊ ಮಾಡಿಸಿದಂತ ಸಂದರ್ಭದಲ್ಲಿ ಒಂದಷ್ಟು ಮಾಹಿತಿನೂ ಕೂಡ ಕಲೆ ಹಾಕ್ತಾರೆ, ಏನೇನೆಲ್ಲ ಆಯ್ತು ಒಂದು ಸಂದರ್ಭದಲ್ಲಿ ಅಂತ. ರಜತ್ ಹಾಗೂ vinay gowda ಸ್ವತಃ ಮೀಡಿಯಾದ ಮುಂದೆ ಬಂದು ಕೂಡ ಮಾತಾಡ್ತಾರೆ. ಇದೀಗ ಅದು ಕೆಲವೊಂದು ವಿಡಿಯೋಸ್ಗಳು ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇರುವಂತದ್ದು. ಸೊ ಅದನ್ನು ಕೂಡ ನಿಮ್ಗೆ ಈಗ ವಿಡಿಯೋಸ್ಗಳು ಅವೈಲೇಬಲ್ ಇರುವಂತದ್ದು. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.